ನಿಮ್ಮ ಪುತ್ರ ಪ್ರಜ್ವಲ್ ಅವರು ಅಭ್ಯರ್ಥಿ ಇದ್ದಾರೆ ದೇವರಲ್ಲಿ ವಿಶೇಷ ಪ್ರಾರ್ಥನೆ.
ಅವರು ಇವತ್ತು ಅಭ್ಯರ್ಥಿ ಇದ್ರೆ ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಅಭ್ಯರ್ಥಿಯಾಗಿದ್ದಾರೆ. ಅವರು ಅತ್ಯಂತ ಹೆಚ್ಚು ಮತಗಳಿಂದ ಗೆದ್ದು ಅಭ್ಯರ್ಥಿ ಅವರು ಇವತ್ತು ಲೋಕಸಭಾ ಸದಸ್ಯರಾಗಿ ಗೆಲ್ಲಬೇಕು. ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ದೀನಿ.
ಅಡಚಣೆ ಏನಾಯ್ತು?
ನಾವು ಒಂದ್ 35,000 ಜನಕ್ಕೆ ಪ್ರಸಾದ ಮಾಡಿಸ್ತಾ ಇದ್ವಿ, ಹೂವಿನ ಅಲಂಕಾರ ಮಾಡ್ತಾ ಇದ್ವಿ, ತೇರ್ಗೆ ಹೊಸ ಬಟ್ಟೆ ತರಿಸ್ತಾ ಇದ್ವಿ, ದೇವ್ರಿಗೂ ಕೂಡ ಹೊಸ ಬಟ್ಟೆ ತರಿಸ್ತಾ ಇದ್ವಿ, ಮತ್ತೆ ದೇವ್ರಿಗೆ ಎಲ್ಲಾ ತರದ ತೋಮಾಲೆಗಳನ್ನೆಲ್ಲ ತರಿಸಿ ಹೂವಿನ ಅಲಂಕಾರ ಮಾಡಿಸ್ತಾ ಇದ್ವಿ. ಅದ್ರದ್ದು ನಾನು ಅಂಕಿಅಂಶ ಎಷ್ಟು ಎಷ್ಟು ಅಂತ ನಾನು ಹೇಳೋದಿಲ್ಲ, ಆದ್ರೆ ಅಷ್ಟೊಂದೆಲ್ಲ ನಾವು ಮಾಡಿ ಜನ ಹೇಗೆ ಅಂದ್ರೆ ರಾತ್ರಿ ನಾವು 12:30 ಅಭಿಷೇಕ ಸ್ಟಾರ್ಟ್ ಆಗ್ತದೆ, 12ರಿಂದ 12:30ಗೆ ಎಲ್ಲ ಮುಗಿದ್ಮೇಲೆ ಬೆಳಗಿನ ಜಾವ 3:30 4 ಗಂಟೆಯಿಂದ ಪ್ರಸಾದ ವಿನಿಯೋಗ ಆಗುತ್ತೆ. ಅಂದ್ರೆ ಎಲ್ಲ ತರದ ನಾವು ಪ್ರಸಾದಗಳನ್ನ ಮಾಡಿಸಿ ನಾವು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ವಿ. ಈ ಸಲ ಇದ್ ಮಾಡಿದ್ರು, ಯಾರು ಏನು ಇದ್ ಮಾಡ್ತಿರ್ಲಿಲ್ಲ, ಕೆಲವರು ಬೇರೆ ಪಕ್ಷದವರು ಬಂದು ಮಾಡಿದ್ರು. ಅದನ್ನ ಸಾರ್ವಜನಿಕರು ಎಲ್ಲಾರು ಇವತ್ತು ನಮ್ಮನ್ನ ಇದ್ ಮಾಡ್ತಾ ಇದ್ದಾರೆ, ಅಂದ್ರೆ ನಮ್ಮನ್ನ ಹೊಗಳ್ತಾ ಇದಾರೆ, ಅವ್ರನ್ನ ಬೈತಾ ಇದ್ದಾರೆ. ಅಂದ್ರೆ
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈ ಇಷ್ಟು ವರ್ಷ ರೇವಣ್ಣ ಅವ್ರು ಮಾಡ್ತಾ ಇದ್ರು, ಇದಕ್ಕೆಲ್ಲ ಅಡ್ಡಿಪಡಿಸ್ತವ್ರು ಯಾರು ಮೀಟಿಂಗ್ ಇದಕ್ಕೋಗಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ನಮ್ಮ ಸಾರ್ವಜನಿಕರಿಗೆ ಬೇಜಾರಾಗಿದೆ. ಆದ್ರಿಂದ ನಾನು ಮಾತ್ರ ಇದು ದೇವ್ರಿಗೆ ಏನ್ ಬಟ್ಟೆಗಳನ್ನ ಕೊಡಿಸ್ಬೇಕು ಅದು ಕೊಡಿಸಿದ್ದೀನಿ. ಮತ್ತೆ ಹೂವಿನ ಅಲಂಕಾರ ದೇವ್ರಿಗೆ ಒಳಗಡೆಗೆ ದೇವ್ರುಗಳಿಗೆಲ್ಲ ನಾನು ಹೂವಿನ ಅಲಂಕಾರ ಮಾಡಿಸೋ ವ್ಯವಸ್ಥೆ ಕೂಡ ಮಾಡಿದ್ದೀನಿ. ಉಳ್ದೋದ್ ನೋಡಿದ್ದೀರಿ. ಈಗ ತೇರೆಲ್ಲ ಚಿಂದಿ ಬಟ್ಟೆಯಲ್ಲಿ ತೇರು ಹೋಗ್ತಾ ಇದೆ, ಇವತ್ತು ಹರಿದೋಗಿರೋ ಬಟ್ಟೆನಲ್ಲೇ ತೇರು ಹೋಗ್ತಾ ಇದೆ. ಇದಕ್ಕೆ ಕಾರಣಕರ್ತರು ನಾವಲ್ಲ, ಅವರು ಅಡ್ಡಿಪಡಿಸ್ತಂಥವ್ರು. ದೇವ್ರಿಗೆ ಹೇಳ್ತೀನಿ ಮಾಡಿದ್ರು.
ದೇವಸ್ಥಾನಕ್ಕೆ ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ.
ನಾನು ಹೇಳೋದಷ್ಟೇ, ದೇವಸ್ಥಾನದ ವಿಷಯದ ನಾನು ಹೇಳ್ದೆ ಆಗ್ಲೇನೆ ನಿಮ್ಗೆ, ಇದು ನಮ್ಮ ಕುಟುಂಬದ ಕಾರ್ಯಕ್ರಮ ನಾನು ಮಾಡ್ತಾ ಇಲ್ಲ, ಇದು ಸಾರ್ವಜನಿಕರ ಗ್ರಾಮ ದೇವತೆ, ಊರಿನ ಗ್ರಾಮ ದೇವರು ಇದು. ಹಾಗಾಗಿ ನಾವು ಎಲ್ಲ ಊರವರು ಒಟ್ಟಿಗೆ ಸೇರಿ, ತಾಲೂಕ್ನವ್ರ ಜೊತೆ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದು. ಒಬ್ರು ಇಬ್ರು ನಾವು ನಾಲ್ಕೇ ಜನ ಏನ್ ನಿಂತ್ಕೋತಾ ಇರ್ಲಿಲ್ಲ, ಎಲ್ಲರೂ ಕೈ ಜೋಡಿಸಿ ನಿಂತು ಮಾಡ್ತಾ ಇದ್ವಿ. ಇದು ಕಡ್ಡಿಪಡಿಸಿದ್ರು. ಇದು ಭಗವಂತನ ಕಾರ್ಯಕ್ರಮ, ಎಲ್ಲ ಪಾಲ್ಗೊಳ್ಬೇಕು. ಇದನ್ನೇನ್ ನಮ್ಮನೇದಲ್ಲ, ನಡೀತಾ ಇದ್ದದ್ದು ದೇವಸ್ಥಾನದ ಒಳಗಡೆನೆ, ರೇವಣ್ಣ ಅವರ ಮನೆ ಕಾಂಪೌಂಡ್ ಒಳಗಡೆ ಅಲ್ಲ. ಹಾಗಾಗಿ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅಡ್ಡಿಪಡಿಸಿದ್ರಲ್ಲ ಅವ್ರುಗಳು ಅರ್ಥ ಮಾಡ್ಕೋಬೇಕು ಬಂದು ಇದ್ ಮಾಡ್ಕೊ.